ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ನಾಳೆ ನಾಲ್ಕನೇ ದಿವಸ ನಾವು ಕೂಷ್ಮಾಂಡ ದೇವಿಯನ್ನು ಪೂಜೆಯನ್ನು ಮಾಡ್ತೀವಿ. ಈ ಕೂಷ್ಮಾಂಡ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಕುಟುಂಬದಲ್ಲಿ ಸಮೃದ್ಧಿ ಹಾಗೂ ನಮಗೆ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ಕೊಡ್ತಾಳೆ ಅಂತ ಹೇಳ್ತಾರೆ. ಹಾಗೆ ಕೂಷ್ಮಾಂಡ ದೇವಿಯ ಪೂಜೆಯನ್ನು ನಾವು ಕೆಂಪು ಹೂಗಳಿಂದ ಮಾಡಿದ್ರೆ ಆಕೆಗೆ ತುಂಬ ಪ್ರೀತಿಯಾಗುತ್ತೆ ಅಂತ ಹೇಳ್ತಾರೆ. ಪ್ರಕಾಶಮಾನವಾದಂತಹ ದುರ್ಗಾ ರೂಪ ಅಂತಲೇ ಹೇಳ್ಬೋದು. ಕೂಷ್ಮಾಂಡ ದೇವಿ ಹುಲಿಯ ಮೇಲೆ ಸವಾರಿಯನ್ನು ಮಾಡ್ತಾಳೆ, ಅಷ್ಟಭುಜಗಳನ್ನು ಹೊಂದಿರ್ತಾಳೆ ಅಂತ ಹೇಳ್ತಾರೆ. ತಲೆಯ ಮೇಲೆ ಚಿನ್ನದ ಕಿರೀಟವನ್ನು ಧಾರಣೆಯನ್ನು ಮಾಡಿರ್ತಾಳೆ. ಪ್ರಕಾಶಮಾನವಾದಂತಹ ದುರ್ಗಾ ರೂಪ ಅಂತ ನಾವು ಹೇಳ್ಬೋದು. ಈಕೆಗೆ ಎಂಟು ಕೈಗಳು ಇರ್ತವೆ. ಕಮಂಡಲ, ಬಾಣ, ಕಮಲ, ಅಮೃತ ಕಲಶ, ಜಪಮಾಲ, ಗಧಾ, ಚಕ್ರವನ್ನು ಹಿಡಿದಿರ್ತಾಳೆ. ಈಕೆಯನ್ನು ನಾವು ಭಕ್ತಿಯಿಂದ ನಾಳೆಯ ದಿವಸ ಆರಾಧನೆಯನ್ನು ಮಾಡೋದ್ರಿಂದ ತನ್ನ ಭಕ್ತರಿಗೆ ಭಯ, ಖಿನ್ನತೆ ಮತ್ತು ಆತಂಕ, ಹೆದರಿಕೆ ಇವನ್ನೆಲ್ಲ ದೂರ ಮಾಡ್ತಾಳಂತೆ ದೇವಿ. ಹಾಗಾಗಿ ಯಾರ್ಯಾರಿಗೆ ಜೀವನದಲ್ಲಿ ಹೆದರಿಕೆ, ಭಯ ಇವುಗಳೆಲ್ಲ ಇದಾವೋ ನಾಳೆಯ ದಿವಸ ಕೂಷ್ಮಾಂಡ ದೇವಿಯನ್ನು ಭಕ್ತಿಯಿಂದ ಆರಾಧನೆ ಮಾಡೋದ್ರಿಂದ ಎಲ್ಲ ಒಂದು ಭಯವನ್ನು ನಾಶ ಮಾಡ್ತಾಳೆ ಅಂತ ಹೇಳ್ಬೋದು. ಹಾಗೆ ಈ ದೇವಿಗೆ ಒಂದು ಮಂತ್ರ ಇದೆ. ಯಾ ದೇವಿ ಸರ್ವಭೂತೇಷು ಕೂಷ್ಮಾಂಡ ರೂಪಿಣಿ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ನಾವು ಈ ದೇವಿಯ ಆರಾಧನೆಯನ್ನು ಮಾಡಬೇಕು. ಶಿವ ಪಾರ್ವತಿಯರ ಫೋಟೋ ಇಟ್ಕೊಂಡೇ ಪೂಜೆಯನ್ನು ನಾವು ಮಾಡ್ಕೋಬೋದು. ಹೀಗೆ ನಾಲ್ಕನೇ ದಿವಸ ನಾವು ಕೂಷ್ಮಾಂಡ ದೇವಿಯ ಪೂಜೆಯನ್ನು ಮಾಡ್ತೀವಿ. ಹೀಗೆ ಪ್ರತಿಯೊಂದು ದಿವಸ ದುರ್ಗೆಯ ಒಂದೊಂದು ರೂಪವನ್ನು ನಾವು ಆರಾಧನೆಯನ್ನು ಮಾಡ್ತೀವಿ ಈ ಒಂದು ನವರಾತ್ರಿಯ ಸಮಯದಲ್ಲಿ. ಹಾಗೆಯೇ ಲಕ್ಷ್ಮೀ ದೇವಿಯ ಪೂಜೆಯನ್ನು ಸಹ ಮಾಡ್ಬೋದು, ದುರ್ಗಾದೇವಿ ಪೂಜೆಯನ್ನು ಸಹ ಮಾಡ್ಬೋದು. ಮನೆಗಳಲ್ಲಿ ದುರ್ಗಾದೇವಿ ಈ ಥರ ದೇವಿಗಳ ಆರಾಧನೆ ಮಾಡೋದಕ್ಕೆ ಫೋಟೋಗಳನ್ನು ಇಟ್ಕೊಂಡಿರಲ್ಲ. ದುರ್ಗಾದೇವಿ ಫೋಟೋ ಇದನ್ನೆಲ್ಲ ಮನೆಯಲ್ಲಿ ಯಾರೂ ಇಟ್ಕೊಳ್ಳೋದಿಲ್ಲ, ಶಕ್ತಿ ದೇವತೆಗಳು ಅಂತ. ಆಮೇಲೆ ಕೆಲವೊಂದು ಸಲ ಅವರು ರೌದ್ರ ರೂಪವಾಗಿ ಇರ್ತಾರೆ ಅನ್ನೋ ಒಂದು ಕಾರಣಕ್ಕೆ, ಯಾಕಂದರೆ ದುಷ್ಟರ ಸಂಹಾರಕ್ಕಾಗಿ, ರಾಕ್ಷ ರಾಕ್ಷಸರ ಸಂಹಾರಕ್ಕಾಗಿ ಅವರು ಆ ಥರ ಅವತಾರವನ್ನು ತಾಳಿರ್ತಾರೆ. ಹಾಗಾಗಿ ನಾವು ಲಕ್ಷ್ಮೀ ದೇವಿಯ ಫೋಟೋಕ್ಕೆ ಅಥವಾ ಪಾರ್ವತಿ, ಶಿವ ಪಾರ್ವತಿಯರ ಫೋಟೋಕ್ಕೇ ಪೂಜೆಯನ್ನು ಮಾಡ್ಕೊಳ್ಳೋದು. ಮತ್ತು ಲಕ್ಷ್ಮೀ ದೇವಿಗೇ ಕುಂಕುಮಾರ್ಚನೆಯನ್ನು ಮಾಡ್ಕೋಬೋದು. ಈಗಾಗಲೇ ಹೇಳಿರೋ ಥರ ಶ್ರೀಚಕ್ರ ಅಥವಾ ದುರ್ಗಾ ರಂಗೋಲಿಯನ್ನು ಹಾಕ್ಕೊಂಡು ನೀವು ಪೂಜೆಗಳನ್ನು ಮಾಡ್ಕೋಬೋದು.
ಹೀಗೆ ನಾವು ನವರಾತ್ರಿಯಲ್ಲಿ ಒಂಬತ್ತು ದಿನಗಳು ಒಂದೊಂದು ದಿನ ಒಂದೊಂದು ದೇವಿಯ ಆರಾಧನೆ, ವೆಂಕಟರಮಣನ ಆರಾಧನೆ, ಹೀಗೆ ವಿಧ ವಿಧವಾಗಿ ನಾವು ಒಂಬತ್ತು ದಿನ ದೇವಿಯ ಪೂಜೆಗಳು, ಸ್ತೋತ್ರಗಳನ್ನು ಹೇಳೋದ್ರಿಂದ ಕಷ್ಟಗಳಿಂದ ನಮ್ಮನ್ನು ದೇವಿ ಪಾರು ಮಾಡ್ತಾಳೆ. ಆದ ಕಾರಣ ನಾಳೆ ದಿವಸ ಎಲ್ಲರೂ ಕೂಷ್ಮಾಂಡ ದೇವಿಯ ಪೂಜೆಯನ್ನು ಮಾಡಿಕೊಳ್ಳ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಷಯದೊಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.